ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಇದನ್ನು ನೋಡಿರಿ ಕಡಲೆ ಪಲ್ಯ. ಈ ವರ್ಷದ ಮೊದಲನೇ ಸಲ ಕಡಲೆ ಪಲ್ಯ ಮಾಡತ್ತೀವಿ ನಾವು. ಇದನ್ನು ಹೊಲದೊಳಗೆ ಹರ್ಕೊಂಡು ಬಂದಿದ್ವಿ, ನಮ್ಮ ಚಿಗವ್ರ ಹೊಲದೊಳಗೆ. ಈಗ ಇದನ್ನು ನಾನು ಸ್ವಚ್ಛಗೆ ನೋಡಿ ಇದನ್ನು ಒಂದು ಎರಡು ಮೂರು ಸಲ ನೀರಿನೊಳಗೆ ತೊಳೆದಿಟ್ಟೇನಿ ರೀ. ಇದ್ರೊಳಗೆ ಕೀಡಿ ಇರ್ತಾವೆ, ಎಲ್ಲನೂ ನೋಡಿಕೊಂಡು ಅದನ್ನು ನಾನು ಸ್ವಚ್ಛಗೆ ತೊಳೆದು ಹೆಚ್ಚಿಟ್ಟೇನಿ. ಒಗ್ಗರಣೆಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಣ್ಣೆ ಒಳಗೆ ಸ್ವಲ್ಪ ಕೆಂಪಾಗಲಿ. ಈಗ ಇದಕ್ಕೆ ಅರ್ಶಿಣ ಪುಡಿ ರೀ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೀನಿ. ಇದು ಕಡಲೆ ಪಲ್ಯ ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡಿರಿ. ಈ ಪಲ್ಯ ಸ್ವಲ್ಪ ಹುಳಿ ಹುಳಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಬಿಸಿ ಬಿಸಿ ರೊಟ್ಟಿ ಒಳಗೆ ತಿನ್ನಕ್ಕೆ ರುಚಿ ಅನ್ನಿಸ್ತೈತೆ ರೀ. ಈಗ ನಾನು ಇದಕ್ಕೆ ಕಡಲೆ ಪಲ್ಯನೂ ಹಾಕೀನಿ. ಹೆಸರು ಕಾಳು ಕುದಿಸಿಟ್ಕೊಂಡೇನಿ ರೀ ನಾನು. ಇದಕ್ಕೆ ಹೆಸರು ಕಾಳು ಹಾಕ್ತೇನೆ. ಒಂದು ಅರ್ಧ ಹೆಸರು ಕಾಳು ಹಾಕಿ ಒಂದು ಅರ್ಧ ಹೆಸರು ಕಾಳು ಒಳಗೆ ನಾನು ಒಂದೆರಡು ಮೂರು ಟಮಾಟೆ ಹಣ್ಣು ಹಾಕಿ ಕುದಿಸ್ಕೊಂಡೆ ಅದನ್ನ ಸಾರು ಮಾಡ್ಕೋತೇನೆ. ಒಂದು ಸಲ ಹೆಸರು ಕಾಳು ಕುದಿಸ್ಕೊಂಡ್ವಿ ಅಂದ್ರೆ ಪಲ್ಯಕ್ಕೆ ಮತ್ತು ಸಾರಿಗೆ ಎರಡಕ್ಕೂ ಆಗತ್ತೆ ನೋಡಿರಿ. ಈಗ ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಈ ಥರ ಒಂದು ಹತ್ತು ನಿಮಿಷ ಕುದಿಸಿದ್ವಿ ಅಂದ್ರೆ ಪಲ್ಯ ರೆಡಿ ಆಗತ್ತೆ ನೋಡಿರಿ. ಇದನ್ನು ನಾವು ಬೇಕಂದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡ್ರೂ ಸ್ವಲ್ಪ ಗ್ರೇವಿಗತ್ಲೆ ಆಗುತ್ತೆ. ಬ್ಯಾಡ ಅಂದರೆ ಉದುರು ಉದುರೂ ಮಾಡ್ಕೋಬೋದು ನೋಡಿರಿ. ಬರೀ ಕಡಲೆ ಪಲ್ಯ ಇದನ್ನು ಮಾಡ್ತಾರೆ, ಸ್ವಲ್ಪ ಕಾಳು ಅದು ಹಾಕಿದ್ರೆ ರುಚಿ ಅನ್ನಿಸ್ತೈತಿ. ಇದು ರೆಡಿ ಆಗೈತೆ ರೀ ಪಲ್ಯ. ಇನ್ನು ಹೆಸ್ರು ಕಾಳಿನ ಸಾರು ಮಾಡ್ತೇನೆ. ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ತೊಗೊಂಡೇನಿ ರೀ. ಈಗ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಕತ್ತೀನಿ. ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಇವು ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಆಗಲಿ ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ರೀ ಮತ್ತು ಅರ್ಶಿಣ ಪುಡಿ, ಮಸಾಲೆ ಪುಡಿ, ಅಚ್ಚ ಖಾರದ ಪುಡಿ ಹಾಕಿ ಒಂದೆರಡು ಮೂರು ನಿಮಿಷ ಇದನ್ನು ಎಣ್ಣೆ ಒಳಗೆ ಹುರ್ಕೊಳ್ಳೋಣ ರೀ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ.
ಇದು ಸಾರು, ಹೆಸರು ಕಾಳಿನ ಸಾರು ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ನೋಡಿರಿ. ಈಗ ನಾನು ಇದನ್ನೆಲ್ಲ ಚಲೋ ಹೊತ್ನ್ಯಾಗ ಮುಗುಚ್ಕೋತೇನೆ. ಇದಕ್ಕೆ ನಾನೀಗ ಸ್ವಲ್ಪ ಬೆಲ್ಲ ತೊಗೊಂಡೇನಿ ರೀ. ನೋಡಿರಿ, ಈ ಥರ ಮುಗುಚ್ಕೊಂಡೇನಿ. ಇದನ್ನೀಗ ನಾನು ಒಗ್ಗರಣೆಗೆ ಹಾಕ್ತೇನೆ. ಈಗ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ಒಂದು ಎರಡು ಮೂರು ಕುದಿ ಇದನ್ನು ನಾವು ಕುದಿಸ್ಕೊಂಡ್ವಿ ಅಂದರೆ ರುಚಿ ರುಚಿಯಾದ ಹೆಸರು ಕಾಳಿನ ಸಾರು ರೆಡಿಯಾಗುತ್ತೆ. ಇದು ಕುದೀಲಿ ರೀ. ಈ ಕಡೆ ನಾನು ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡತ್ತೀನಿ. ಕಡಲೆ ಪಲ್ಯ ಇದ್ದರೆ ಜೋಳದ ರೊಟ್ಟಿನ ಮಾಡಬೇಕು, ಅಂದರೆ ಅದು ರುಚಿಯಾಗಿರ್ತೈತೆ ರೀ ತಿನ್ನಾಕ. ಈಗ ನೋಡಿರಿ, ರೊಟ್ಟಿ ಅದೆಲ್ಲ ಮುಗಿಸಿ ಊಟನ ಮಾಡ್ತೀವಿ. ನಮ್ಮ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಅಲ್ಲಿವರೆಗೆ ಧನ್ಯವಾದ.